ಹಾಯ್, ನನ್ನ ಹೆಸರು ಕವಿತಾ. ನಾನು Abacus teacher training ಕೋರ್ಸನ್ನು sharp Abacus learning ಸ್ಕೂಲಿಂದ ಕಂಪ್ಲೀಟ್ ಮಾಡಿದ್ದೀನಿ. ನನ್ನ
ಹಾಯ್, ನನ್ನ ಹೆಸರು ಪುಷ್ಪ ಅಂತ. ಆ್ಯಕ್ಚುಲಿ ನಾನು ಹೌಸ್ ವೈಫ್ ಆಗಿದ್ದೆ. ನಾನು ಏನಾದರೂ ವರ್ಕ್ ಮಾಡಬೇಕು, ವರ್ಕ್ ಫ್ರಮ್ ಹೋಮ್ ಮಾಡಬೇಕು ಏನಾದರೂ ಅಂತ ಥಿಂಕ್ ಮಾಡ್ತಿದ್ದಾಗ,
ಆಮೇಲೆ ನಾನು ಸಹ ಒಂದು ಸರಿ sharp Abacus ಹೆಂಗೆ ಏನು ಅಂತ ಹೇಳಿಬಿಟ್ಟು ಸರ್ಚ್ ಮಾಡುವಾಗ ನನಗೆ ಈ ಒಂದು sharp Abacus learning school ಬಗ್ಗೆ ತುಂಬಾ ಒಳ್ಳೆಯ ಒಪಿನಿಯನ್ ಅನ್ನೋದು ಸಿಕ್ತು. ಈ
ಒಂದು ಹೆಜ್ಜೆ ಹಿಂದೆನೇ ಇತ್ತು ನನಗೆ ಆಗ್ಲ ಆಗ ಕೂಡ ನಾನು ಹೇಗಿದೆಲ್ಲ ಮಾಡೋಕ್ಕಾಗತ್ತೆ ಅಂತ. ಅವ್ರು ನಂಗೆ ಎಕ್ಸ್ಪ್ಲೈನ್ ಮಾಡಿದ್ರು ಯಾವ ರೀತಿ ಇರುತ್ತೆ ಏನಂತ ಹೇಳ್ಬಿಟ್ಟಿದೆ. ತುಂಬ ಕನ್ವೀನಿಯಂಟ್ ಆಗಿದೆ.
ಸೊ ನನ್ನ ಫ್ರೆಂಡ್ ಒಬ್ಬರು ಸಜೆಸ್ಟ್ ಮಾಡಿದ್ರು, Abacus ಕ್ಲಾಸಸ್ ಟ್ರೈನಿಂಗ್ ತಗೋ, ಆ್ಯಕ್ಚುಲಿ ಮಕ್ಕಳಿಗೆಲ್ಲ ಮನೇಲೇ ಕೂತ್ಕೊಂಡು ಟೀಚ್ ಮಾಡ್ಬೋದು, ಹೊರಗಡೆ ಹೋಗೋ ನೆಸೆಸಿಟಿ ಇರಲ್ಲ, ಆನ್ಲೈನು ಆಫ್ಲೈನು ಎಲ್ಲ ಮಾಡ್ಬೋದು ಅಂತ.
sharp Abacus school, Abacus ಅಂದರೆ ಏನು ಅಂತ ನನಗೆ ಗೊತ್ತೇ ಇಲ್ದಿರ ಇರುವಾಗ ನಮಗೆ ಫ್ರಮ್ the basic onwards ನಮಗೆ ಅವರು ಒಂದು ಟೀಚಿಂಗ್ ನಮಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಚಿಕ್ಕ ಮಗುಗೆ ಯಾವ ಥರ ಹೇಳ್ಕೊಡ್ತಾರೆ ನೋಡಿ, ಅದೇ ರೀತಿಯಲ್ಲೇ ನಮಗೂ ಸಹ ಹೇಳ್ಕೊಡ್ತಾರೆ.
ಟೀಚರ್ ಬಗ್ಗೆ ಹೇಳಬೇಕಂತ ಹೇಳಿದರೆ ಅವರು ತುಂಬ ಸಪೋರ್ಟಿವ್ ಸಪೋರ್ಟಿವ್ ಆಗಿದ್ದರು. ಕೋರ್ಸ್ ಮಾಡುವಾಗಲೂ ಮಾಡಿದ ನಂತರನೂ ತುಂಬ ಸಪೋರ್ಟ್ ಮತ್ತು ಎನ್ಕರೇಜ್ಮೆಂಟನ್ನು ನೀಡ್ತಾ ಇದ್ದಾರೆ.
ಹೆಣ್ಮಕ್ಳಿಗೆ ಒಂದು ಸರ್ಟೆನ್ ಟೈಮ್ ಆದಮೇಲೆ, ಸರ್ಟೆನ್ ಏಜ್ ಬಂದಮೇಲೆ ಏನಾದರೂ ಹೊಸದು ಕಲಿಯೋಕ್ಕೆ ಭಯ ಆಗತ್ತೆ, ಅಯ್ಯೋ ಅದು ನನ್ನ ಕೈಲಾಗತ್ತಾ ಅಂತ. ಆ ಥರ ಏನೂ ಭಯ ಪಡೋ ಹಾಗಿಲ್ಲ. ಶ್ರೀದೇವಿ ಮೇಡಮ್ ಅವರು ಫೌಂಡರ್ ಆಗಿದ್ದಾರೆ. ಸಾವಿರಾರು ಜನ ಅವ್ರ ಕೈ ಕೆಳಗಡೆ ವರ್ಕ್ ಮಾಡ್ತಿದ್ದಾರೆ. ಕೈ ಕೆಳಗಡೆ ಅಂತ ನಾನು ಹೇಳಬಾರ್ದು, ಅವ್ರ ಜೊತೆಯಲ್ಲಿ ವರ್ಕ್ ಮಾಡ್ತಿದ್ದಾರೆ. ಆ ಶಾರ್ಪ್ ಅಬಕಸಲ್ಲಿ ಅವರು ನಮ್ಮನ್ನ ಒಂದು ಎಂಪ್ಲಾಯ್ ಥರ ಟ್ರೀಟ್ ಮಾಡೋದಿಲ್ಲ. ಟ್ರೈನಿಂಗ್ ಕೊಟ್ಟು ಅವರು ಆಯಿತು ಮುಗೀತು ಸರ್ಟಿಫಿಕೇಟ್ ಕೊಟ್ಟಿದ್ದೀವಿ ಅನ್ಕೊಳ್ಳೋದಿಲ್ಲ.
ಈ ಒಂದು ಟ್ರೈನಿಂಗಲ್ಲಿ ನಮಗೆ ಸರ್ಟಿಫಿಕೇಟ್ ಸಹ ಕೊಡ್ತಾರೆ, ಆದರೆ ಸುಮ್ಮನೆ ಕೊಡೋದಿಲ್ಲ. ಈವನ್ ನಮಗೆ ತುಂಬ ಚೆನ್ನಾಗಿ ಟ್ರೈನ್ ಮಾಡಿ, ಈವನ್ ನಮಗೆ ಯಾವ ಥರ ಕ್ಲಾಸಸ್ ತಗೋಬೇಕು ಅಂತನೂ ನಮಗೆ ಹೇಳಿಕೊಟ್ಟು ಆಮೇಲೆ ನಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಇದು ಒಂದು ನನಗೆ ಇಷ್ಟ ಆಯಿತು.
ಈ sharp Abacus ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಬೇಕಂತೇಳಿದರೆ ಇದು ವಿಮೆನ್ ಸೆಂಟ್ರಿಕ್ ಇನ್ಸ್ಟಿಟ್ಯೂಷನ್ ಅಂತ ಹೇಳ್ಬೋದು. ಹೆಚ್ಚಾಗಿ ಇಲ್ಲಿ ವಿಮೆನ್ಸನ್ನೇ ನಾವು ನೋಡ್ಬೋದು.
ಫ್ರಮ್ the day one ನಾವು ಯಾವಾಗ ಅಪ್ಲಿಕೇಶನ್ ಎಲ್ಲ ಫಿಲ್ ಮಾಡ್ತೀವೋ ಆವಾಗಲೇ ನಮಗೊಂದು ಪರ್ಸನಲೈಸ್ಡ್ ಪ್ರೊಫೈಲ್ ಕ್ರಿಯೇಟ್ ಮಾಡ್ತಾರೆ. ಅದರಲ್ಲಿ ಟ್ರೈನಿಂಗ್ ಮೆಟೀರಿಯಲ್ಸು, ಟ್ರೈನಿಂಗ್ ಫ್ಲ್ಯಾಶು ಎಲ್ಲ ಕ್ವಶನ್ಸ್ ಎಲ್ಲ ಇರುತ್ತೆ. ಟ್ರೈನಿಂಗ್ ಆದಮೇಲೂ ಸಹ ನಾವು ಎನಿ ಟೈಮ್ ಅದನ್ನು ಓಪನ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೋಬೋದು.
ಮತ್ತು ಟ್ರೈನಿಂಗ್ ಮೆಟೀರಿಯಲ್ಸಲ್ಲಿ ರೆಡಿಮೇಡ್ ವೀಡಿಯೋಸ್ ಇರುತ್ತೆ, ಮೇಡಮ್ಮೇ ಮಾಡಿದ್ದಾರೆ, ತುಂಬ ಸಿಂಪಲ್ ವರ್ಡ್ಸಲ್ಲಿ ಚೆನ್ನಾಗಿ ಅರ್ಥ ಆಗೋ ಥರ. ನೀವು ಅದನ್ನು ಪದೇ ಪದೇ ನೋಡಿಬಿಟ್ರೆ ಈಸಿಲಿ ನೀವು ಕಲಿಬಹುದು.
ಶಾರ್ಪ್ ಅಬಾಕಸ್ಸಿಂದ ನಾನು teacher training ತೊಗೊಂಡೆ. ಶ್ರೀದೇವಿ ಮ್ಯಾಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನು ಅದನ್ನು ಬೇಗ ಬೇಗನೆ ಕಲ್ತ್ಕೊಂಡು ನೆಕ್ಸ್ಟ್ ನಾನು ಇವಾಗ ಏನು ಮಾಡ್ತಿದ್ದೀನಿ ಅಂದರೆ, ಮನೆಯಲ್ಲೇ ಆನ್ಲೈನ್, ಆಫ್ಲೈನ್ ಎಲ್ಲ Abacus ಕ್ಲಾಸಸ್ ತೊಗೊತಾ ಇದ್ದೀನಿ ಮಕ್ಕಳಿಗೆ. ಆ್ಯಂಡ್ ಸ್ಕೂಲಲ್ಲೂ Abacus ಕ್ಲಾಸಸ್ ತೊಗೊತಿದ್ದೀನಿ.
ಈಗಲೂ ಕಾಲ ಮಿಂಚಿಲ್ಲ. ನೀವೇನಾದರೂ ಮ್ಯಾಥ್ಸ್ ಬಗ್ಗೆ, ನಂಬರ್ಸ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇರೋರಾದರೆ ಆರಾಮಾಗಿ Abacus sharp abacus learning ಸ್ಕೂಲ್ಗೆ ಜಾಯ್ನ್ ಆಗಿ Abacus ಕಲ್ತ್ಕೊಳ್ಳಿ, Abacus ಟ್ರೈನರ್ ಆಗಿ.